ಅನ್ಆರ್ಮ್ಡ್, ಅವರು ಯಾವ ರೀತಿಯ ಶಸ್ತ್ರವನ್ನು ಬಳಸದೆ ಮೆರವಣಿಗೆ ಮಾಡಬಹುದಂತ ಇದೆ. ಆದ್ದರಿಂದ ಆ ಕಾರಣಕ್ಕಾಗಿ ನಾನು ಹೇಳಿದೆ, ಹೌದು, ಇವರು ದಂಡ ಬಳಸಿದ್ದನ್ನು ಅದರ ದುರ್ಬಳಕೆ ಆದದ ಬಗ್ಗೆ ಯಾವ ಮಾಹಿತಿನೂ ಇಲ್ಲ ಇಷ್ಟರವರೆಗೆ. ಆದರೂ ಕೂಡ ಸಂವಿಧಾನದಲ್ಲಿ ಅವ್ರಿಗೆ ಇರುವಂಥ ಮೂಲಭೂತ ಹಕ್ಕಿಗೆ ಒಂದು ಕಂಡೀಷನ್ ಹಾಕಿದ್ದಾರೆ, ಆರ್ಮ್ಸ್ ಇರಬಾರ್ದಂತ. ಆರ್ಮ್ಸ್ ಅಂದರೆ ಶಸ್ತ್ರ. ನಾವು ದಂಡವನ್ನು ಶಸ್ತ್ರ ಅಲ್ಲ ಅಂತ ಹೇಳೋಕ್ಕೆ ಸಾಧ್ಯವಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ದಂಡ ನನ್ನ ಅನಿಸಿಕೆಯಲ್ಲಿ ಅದರ ದುರ್ಬಳಕೆ ಮಾಡೋಕ್ಕೆ ಸಾಧ್ಯವಿದೆ, ಅದರಿಂದ ದಂಡ ಬಳಸುವುದು ಸರಿಯಲ್ಲ.
ಸ್ನೇಹಿತರೆ ನಮಸ್ಕಾರ. ಸುಪ್ರೀಂ ಕೋರ್ಟ್ನ ಮಾಜಿ ನ್ಯಾಯಾಧೀಶರಾದಂಥ ಹಾಗೂ ಮಾಜಿ ಲೋಕಾಯುಕ್ತರಾದಂಥ ಸಂತೋಷ್ ಹೆಗಡೆ ಅವರು ಇತ್ತೀಚೆಗೆ ಒಂದು ಸುದ್ದಿವಾಹಿನಿ ಜೊತೆ ಮಾತಾಡ್ತಾ ಇದ್ರು. ಯಾವ ವಿಷಯ ಅವರು ಮಾತಾಡ್ತಾ ಇದ್ದಿದ್ದು ಅಂತಂದರೆ, ಕರ್ನಾಟಕದ ರಾಜ್ಯ ಸರ್ಕಾರ ಸರ್ಕಾರಿ ಶಾಲೆಗಳಲ್ಲಿ, ಅನುದಾನಿತ ಶಾಲೆಗಳಲ್ಲಿ ಮತ್ತು ಇತರೆ ಸರ್ಕಾರಿ ಸ್ಥಳಗಳಲ್ಲಿ ಯಾವುದೇ ಖಾಸಗಿ ಸಂಘ ಸಂಸ್ಥೆ ಏನಾದರೂ ಚಟುವಟಿಕೆ ಮಾಡಬೇಕು ಅಂತಂದರೆ ಅನುಮತಿಯನ್ನು ಕಡ್ಡಾಯವಾಗಿ ತಗೋಬೇಕು ಅಂತ ಹೊಸದಾಗಿ ಏನೊಂದು ಕಾನೂನು ಮಾಡಿದೆ. ಆ ವಿಷಯದ ಬಗ್ಗೆ ಸಂತೋಷ್ ಹೆಗಡೆ ಅವರು ಮಾತಾಡ್ತಾಯಿದ್ರು. ಮಾತಾಡ್ತಾ ಇರುವಾಗ ನೀವು ಗಮನಿಸಬಹುದು, ಸಂತೋಷ್ ಹೆಗಡೆಯವರು ಅಲ್ಲಿ ಮಾತಾಡಿದಂಥ ಅನೇಕ ವಿಷಯಗಳ ಬಗ್ಗೆ ಅತ್ಯಂತ ಪೂರ್ವಾಗ್ರಹ ಪೀಡಿತರಾಗಿ ಮಾತಾಡಿದ್ರು. ಹೇಗೆ ಅವರ ಇಡೀ ಮಾತುಗಳು ಪೂರ್ವಾಗ್ರಹದಿಂದ ಕೂಡಿತ್ತು ಅನ್ನೋದನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಅವ್ರನ್ನ ಎಕ್ಸ್ಪೋಸ್ ಮಾಡಿ ತೋರಿಸ್ತೀವಿ. ಅದಿರಲಿ, ಆದರೆ ಅಷ್ಟು ಮಾತುಗಳ ಮಧ್ಯೆ ಒಂದು ಮಾತನ್ನು ಮಾತ್ರ ಸಂತೋಷ್ ಹೆಗಡೆಯವರು ನ್ಯಾಯವಾಗಿ ಆಡಿದ್ರು, ಸರಿಯಾಗಿ ಆಡಿದ್ರು. ಅದೇನು ಅಂತಂದರೆ, ಅಲ್ಲಿ ಚರ್ಚೆ ನಡೀತಾ ಇರುವಾಗ ಮಧ್ಯೆ ಆ್ಯಂಕರ್ ಕೇಳ್ತಾರೆ ಸಂತೋಷ್ ಹೆಗಡೆ ಅವ್ರನ್ನ, RSSನವರು ಪಥಸಂಚಲನ ಮಾಡುವಾಗ ದಂಡವನ್ನು ಹಿಡ್ಕೊಂಡು ಪಥಸಂಚಲನ ಮಾಡ್ತಾರೆ ಮತ್ತು ದಂಡವನ್ನು ಹಿಡಿದುಕೊಂಡು ಪಥಸಂಚಲನ ಮಾಡಲಿಕ್ಕೆ ಆರ್ಮ್ಸ್ ಆ್ಯಕ್ಟಲ್ಲೂ ಪರ್ಮಿಷನ್ ಇದೆ. ಇದ್ರ ಬಗ್ಗೆ Congress ನವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನೋಡಿ, ದೊಣ್ಣೆ ಅಥವಾ ದಂಡವನ್ನು ಹಿಡ್ಕೊಂಡು ಹಿಂಗೆ ಮಾಡ್ತಾ ಇರುವಾಗ ಏನಾಗುತ್ತೆ ಅಂತಂದರೆ ಅದು ನೋಡಿದವ್ರಿಗೆ ಹೆದರಿಕೆ ಆಗುತ್ತೆ, ಸಮಾಜದ ಒಂದು ಹೆದರಿಕೆ ಹುಟ್ಟಿಸುತ್ತೆ, ದೊಂಬಿ ಕ್ರಿಯೇಟ್ ಮಾಡುವಂಥ ಅವಕಾಶಗಳಿರ್ತದೆ, ಹಾಗಾಗಿ ಅದು ಬೇಡ ಅಂತ Congress ನವ್ರು ಹೇಳ್ತಾ ಇದ್ದಾರೆ. ಆದರೆ BJP ಮತ್ತು RSSನವ್ರು ಇನ್ನೊಂದು ಕಡೆ ಏನು ಹೇಳ್ತಾರೆ ಅಂತ ಅಂದರೆ, ಇಲ್ಲಿಯ ತನಕ ಪಥಸಂಚಲನ ಮಾಡುವಾಗ RSSನವರು ಎಲ್ಲಾದ್ರೂ ಗಲಾಟೆಗಳಾಗಿದೆಯಾ, ಆ ರೀತಿ ಯಾವುದೇ ಉದಾಹರಣೆ ಇಲ್ವಲ್ಲ, ಶಾಂತಿಯುತವಾಗಿ ಮಾಡ್ತಾ ಇದ್ದಾರಲ್ಲ ಅಂತ BJP ಮತ್ತು RSSನವ್ರು ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಸಂತೋಷ್ ಹೆಗಡೆ ಅವರು ಅಲ್ಲಿ ಮಾತ್ರ ಅತ್ಯಂತ ಸ್ಪಷ್ಟವಾಗಿ ಇದೊಂದು ವಿಷಯದಲ್ಲಿ RSSನ ನಾನು ಒಪ್ಪಲ್ಲ. ಯಾಕೆ ಅಂತಂದರೆ ದಂಡ ಅಥವಾ ದೊಣ್ಣೆ ಅನ್ನೋದು ಒಂದು ಶಸ್ತ್ರ, ಶಸ್ತ್ರವನ್ನು ಈ ರೀತಿ ಮೆರವಣಿಗೆಯಲ್ಲಿ ಪಬ್ಲಿಕ್ಕಾಗಿ ನೂರಾರು ಜನ ಹಿಡ್ಕೊಂಡು ಹೋಗುವಂಥದ್ದನ್ನು ಒಪ್ಪಕ್ಕಾಗಲ್ಲ, ಕಾನೂನು ಪ್ರಕಾರನೂ ಅದು ಸರಿಯಲ್ಲ ಅಂತ ಹೇಳ್ತಾರೆ.
ಈಗ ದಂಡದ ವಿಚಾರ ತಾವಾಗ್ಲೇ ಪ್ರಸ್ತಾಪ ಮಾಡ್ತಾ ಇದ್ರಿ. ದಂಡವನ್ನ ಹಿಡಿಯೋದು ಹಾಗೆ ನೋಡಿದ್ರೆ ಅದನ್ನ ಮಾರಕಾಸ್ತ್ರ ಅಂತ ಹೇಳಿ ಕೆಲ ರಾಜಕಾರಣಿಗಳು ಕರೀತಾ ಇದ್ದಾರೆ, ಅದನ್ನ ಹಿಡ್ಕೊಂಡು ಭಯವನ್ನ ಸೃಷ್ಟಿ ಮಾಡ್ಲಾಗ್ತಾ ಇದೆ ಅಂತ ಹೇಳಿ ಇನ್ ಕೆಲವರು ಹೇಳ್ತಿದ್ದಾರೆ. ಆದ್ರೆ ಇದಕ್ಕೆ ವಿರುದ್ಧವಾಗಿ ಮಾತನಾಡೋರು BJP ಅವರು ಅಥವಾ RSSನವರು ಏನ್ ಹೇಳ್ತಿದ್ದಾರೆ, ದಂಡ ಒಂದು ಮಾರಕಾಸ್ತ್ರವೇ ಅಲ್ಲ, ನೀವು ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ನೋಡಿದ್ರು ಕೂಡ ದಂಡವನ್ನ ಅದೊಂದು ಅಸ್ತ್ರ ಅಂತ ಆಗ್ಲಿ ಶಸ್ತ್ರ ಅಂತ ಆಗ್ಲಿ ಅದನ್ನ ಗುರುತಿಸಲಾಗಿಲ್ಲ ಅಂತ ಹೇಳ್ತಾರೆ.
ಇದರಲ್ಲಿ ನಾನು ಒಪ್ಪಲ್ಲ RSSನವರ ವಾದ. ಯಾಕಂದರೆ ಸಂವಿಧಾನದಲ್ಲೇ ಹೇಳ್ತಾರೆ ಅನ್ಆರ್ಮ್ಡ್, ಅವರು ಯಾವ ರೀತಿಯ ಶಸ್ತ್ರವನ್ನು ಬಳಸದೆ ಮೆರವಣಿಗೆ ಮಾಡಬಹುದಂತ ಇದೆ. ಆದ್ದರಿಂದ ಆ ಕಾರಣಕ್ಕಾಗಿ ನಾನು ಹೇಳಿದೆ, ಹೌದು, ಇವರು ದಂಡ ಬಳಸಿದ್ದನ್ನು ಅದರ ದುರ್ಬಳಕೆ ಆದದ ಬಗ್ಗೆ ಯಾವ ಮಾಹಿತಿನೂ ಇಲ್ಲ ಇಷ್ಟರವರೆಗೆ.
ಹಾಗೆ ಮುಂದುವರೆದು ಸಂತೋಷ್ ಹೆಗಡೆ ಹೇಳ್ತಾರೆ, ನೋಡಿ, ಇಲ್ಲಿಯ ತನಕ RSS ಪಥಸಂಚಲನ ಮಾಡುವಾಗ ದೊಣ್ಣೆ ಹಿಡ್ಕೊಂಡು ನೂರಾರು ಜನ ಪಥಸಂಚಲನ ಮಾಡಿದರೂ ಕೂಡ ಎಲ್ಲೂ ಗಲಾಟೆ ಆಗಿಲ್ಲದೆ ಇರಬಹುದು, ಆದರೆ ಮುಂದೆ ಗಲಾಟೆ ಆಗಲ್ಲ, ಗಲಾಟೆ ಆಗೋ ಚಾನ್ಸೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಕೈಯಲ್ಲಿ ಶಸ್ತ್ರ ಹಿಡ್ಕೊಂಡು ನೂರಾರು ಜನ ಈ ಥರ ಮೆರವಣಿಗೆ ಹೋಗ್ತಿರುವಾಗ ಗಲಾಟೆ ಆಗದೇ ಇಲ್ಲ ಅಂತ ಹೆಂಗೆ ಹೇಳೋದು? ಮುಂದೆ ಯಾವತ್ತೋ ಒಂದು ಇನ್ಯಾವುದೋ ಕ್ಷಣದಲ್ಲಿ ಇನ್ಯಾವುದೋ ಒಂದು ಕಾರಣಕ್ಕೆ ಆಗ್ಬಿಡ್ಬೋದು. ಅಂದರೆ ಆ ಥರ ಸನ್ನಿವೇಶ ಕ್ರಿಯೇಟ್ ಆದಾಗ ಕೈಯಲ್ಲಿ ಶಸ್ತ್ರ ಇದ್ದಾಗ, ದೊಣ್ಣೆ ಅಂತ ಶಸ್ತ್ರ ಇದ್ದಾಗ ಅದು ಗಲಾಟೆಗೆ ತಿರ್ಕೊಳ್ಳೋ ಚಾನ್ಸ್ ಇರುತ್ತೆ ಅನ್ನೋ ಥರ ಮಾತಾಡಿದರು. ಹಾಗಾಗಿ ಇದು ಸರಿಯಲ್ಲ ಅಂತ ಹೇಳಿದ್ರು. ಆ್ಯಂಕರ್ ಹಾಗೂ ಮುಂದುವರೆದು ಗಾಂಧಿನ ಬೇರೆ ತೊಗೊಂಬಂದರು. ಏನಂತ ನೋಡಿ, ಗಾಂಧಿನೂ ಕೈಯಲ್ಲಿ ಯಾವಾಗಲೂ ದೊಣ್ಣೆ ಹಿಡ್ಕೊಂಡಿರ್ತಾಯಿದ್ರು, ಹಾಗಿದ್ದಾಗ ಇದೆಂಗೆ ತಪ್ಪಾಗುತ್ತೆ ಅಂತ ಜನ ಕೇಳ್ತಾ ಇದ್ದಾರೆ ಅನ್ನೋ ಥರ. ಜನ ಏನು ಕೇಳ್ತಾ ಇಲ್ಲ, RSS ideology ಇರೋರು ಕೆಲವರು ಅದನ್ನು ಮುಂದೆ ತಂದು ಗಾಂಧಿ ದೊಣ್ಣೆ ಹಿಡ್ಕೊಂಡಿದ್ರು ಅದು ತಪ್ಪಲ್ಲ, RSS ದೊಣ್ಣೆ ಹಿಡ್ಕೊಂಡ್ರೆ ಯಾಕೆ ತಪ್ಪು ಅಂತ. ಅದಕ್ಕೂ ಸಂತೋಷ್ ಹೆಗಡೆಯವರು ಒಂದು ಮಟ್ಟದಲ್ಲಿ ರೀಸನಬಲ್ ಆಗಿ ಉತ್ತರ ಕೊಟ್ಟರು. ಗಾಂಧಿಯವರು ದೊಣ್ಣೆ ಹಿಡ್ಕೊಂಡಿದ್ದು ಶಸ್ತ್ರ ಅಂತ ಆಗಲ್ಲ, ಅದು ಬೇರೆಯೇ ಇದು. ಮತ್ತು ಇನ್ನೂ ಒಂದು ರೀತಿ ನೋಡೋದಾದರೆ ಗಾಂಧಿ ಒಬ್ಬರೇ, ಇಲ್ಲಿ ನೂರಾರು ಜನ ಶಸ್ತ್ರ ಹಿಡ್ಕೊಂಡು ಮೆರವಣಿಗೆ ಮಾಡೋದನ್ನು ಒಪ್ಪಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಈ ಒಂದು ವಿಷಯದಲ್ಲಿ ಸಂತೋಷ್ ಹೆಗಡೆಯವರು ಹೇಳಿದ್ದು ಅತ್ಯಂತ ಸರಿ ಇದೆ. ಅಂದರೆ ನೂರಾರು ಜನ ದೊಣ್ಣೆ ಹಿಡ್ಕೊಂಡು ಪಥಸಂಚಲನೋ ಮೆರವಣಿಗೆನೋ ಮೀಟಿಂಗೋ ಇನ್ನೊಂದೋ ಮಾಡ್ತಾ ಇರುವಾಗ, ದೊಣ್ಣೆ ಹಿಡ್ಕೊಂಡು ಟ್ರೈನಿಂಗ್ಗಳೆಲ್ಲ ಮಾಡ್ತಾ ಇರುವಾಗ ಯಾವುದಾದ್ರೂ ಒಂದು ಕ್ಷಣದಲ್ಲಿ ಯಾವುದೋ ಒಂದು ಕಾರಣಕ್ಕೆ ಗಲಾಟೆ ಆಗಲ್ಲ, ದೊಂಬಿ ಆಗಲ್ಲ ಅಂತ ಹೇಳಲಿಕ್ಕಾಗಲ್ಲ. ಯಾವಾಗ ಬೇಕಾದರೂ ಆಗಬಹುದು, ಆಗದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಆಗುವ ಸಾಧ್ಯತೆ ಇಲ್ಲವೇ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ.
ಸಂವಿಧಾನದಲ್ಲೇ ಹೇಳ್ತಾರೆ, ಅನ್ಆರ್ಮ್ಡ್ ಅವರು ಯಾವ ರೀತಿಯ ಶಸ್ತ್ರವನ್ನು ಬಳಸದೆ ಮೆರವಣಿಗೆ ಮಾಡಬಹುದಂತ ಇದೆ. ಆದ್ದರಿಂದ ಆ ಕಾರಣಕ್ಕಾಗಿ ನಾನು ಹೇಳಿದೆ, ಹೌದು, ಇವರು ದಂಡ ಬಳಸಿದ್ದನ್ನು ಅದರ ದುರ್ಬಳಕೆ ಆದದ ಬಗ್ಗೆ ಯಾವ ಮಾಹಿತಿನೂ ಇಲ್ಲ ಇಷ್ಟರವರೆಗೆ. ಆದರೂ ಕೂಡ ಸಂವಿಧಾನದಲ್ಲಿ ಅವ್ರಿಗೆ ಇರುವಂಥ ಮೂಲಭೂತ ಹಕ್ಕಿಗೆ ಒಂದು ಕಂಡೀಷನ್ ಹಾಕಿದ್ದಾರೆ, ಆರ್ಮ್ಸ್ ಇರಬಾರ್ದಂತ. ಆರ್ಮ್ಸ್ ಅಂದರೆ ಶಸ್ತ್ರ. ನಾವು ದಂಡವನ್ನು ಶಸ್ತ್ರ ಅಲ್ಲ ಅಂತ ಹೇಳೋಕ್ಕೆ ಸಾಧ್ಯವಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ದಂಡ ನನ್ನ ಅನಿಸಿಕೆಯಲ್ಲಿ ಅದರ ದುರ್ಬಳಕೆ ಮಾಡೋಕ್ಕೆ ಸಾಧ್ಯವಿದೆ. ಅದರಿಂದ ದಂಡ ಬಳಸುವುದು ಸರಿಯಲ್ಲ. ಎಲ್ಲ ಕಡೆ ಇರಲ್ಲ, ಯಾವುದೇ ಒಂದು ಗಿವನ್ ಸರ್ಕಮ್ಸ್ಟಾನ್ಸಸ್ಸಲ್ಲಿ ದಂಡ ಬಳಸಬಾರ್ದಂತ ಅವ್ರು ಹೇಳ್ಬೋದು. ನೀವು ನಿಮ್ಮ ಮೆರವಣಿಗೆ ಮಾಡಿ, ಮೀಟಿಂಗ್ ಮಾಡಿ, ಆದರೆ ಅದರಲ್ಲಿ ದಂಡ ಇರಬಾರ್ದು ಅಂತ ಆ ಒಂದು ಕಾಲದಲ್ಲಿ. ಮತ್ತು ಇನ್ನೊಂದು ಸಂದರ್ಭದಲ್ಲಿ ಬೇರೆಯೇ ಅವರು ವಿಚಾರಣೆ ಮಾಡಬೇಕಾಗ್ತದೆ.
ಆ ಕಾರಣಕ್ಕಾಗಿ ಪಬ್ಲಿಕ್ಕಲ್ಲಿ ನೂರಾರು ಜನ ಈ ಥರ ಶಸ್ತ್ರ ಹಿಡ್ಕೊಂಡು ಮೆರವಣಿಗೆ ಮಾಡುವಂಥದ್ದು ತಪ್ಪು ಅಂತ ಏನು ಸಂತೋಷ್ ಹೆಗಡೆ ಹೇಳ್ತಾ ಇದ್ದಾರೆ, ಅದನ್ನು ಯಾರೇ ಆದರೂ ಒಪ್ಪಲೇಬೇಕಾದ ಮಾತು. ಯಾಕೆ ಅಂತಂದರೆ ಈಗ RSSನವರು ಪಥಸಂಚಲನ ಮಾಡುವಾಗ ದೊಣ್ಣೆ ಹಿಡ್ಕೊಂಡು ಪಥಸಂಚಲನ ಮಾಡ್ತಾರೆ, ಅವ್ರಿಗೆ ಪರ್ಮಿಷನ್ ಕೊಡ್ತಾ ಇದ್ದೀರಾ ನೀವು, ಸರ್ಕಾರನೂ ಪರ್ಮಿಷನ್ ಕೊಡ್ತಾ ಇದೆ, ಪೊಲೀಸ್ ಪರ್ಮಿಷನ್ ಕೊಡ್ತಾ ಇದೆ. ಅದೇ ರೀತಿ ಇನ್ನು ಯಾರೋ ಒಂದು ಗುಂಪು, ಅದು ನೋಡಿ ನೀವು RSSಗೆ ಪರ್ಮಿಷನ್ ಕೊಡುವಾಗ ಅವ್ರು ರಿಜಿಸ್ಟರ್ಡ್ ಸಂಘಟನೆ ಅಲ್ಲ, ರಿಜಿಸ್ಟರ್ಡ್ ಸಂಘಟನೆಯೇ ಅಲ್ಲ ಅದು RSS. ಅಂಥದ್ರಲ್ಲಿ ಒಂದು RSS ಹೋಗ್ಬಿಟ್ಟು ನಾವು ಪಥಸಂಚಲನ ಮಾಡ್ತೀವಿ, ನಮಗೆ ದೊಣ್ಣೆ ಹಿಡ್ಕೊಂಡು ಪಥಸಂಚಲನ ಮಾಡ್ತೀವಿ, ಮೆರವಣಿಗೆ ಮಾಡ್ತೀವಿ, ನಮಗೆ ಪರ್ಮಿಷನ್ ಕೊಡಿ ಅಂತ ಕೇಳಿದಾಗ ಪರ್ಮಿಷನ್ ಕೊಡ್ತಾ ಇದ್ದಾರಲ್ವ ಈಗ. ಅಂದರೆ ಒಂದು ಗುಂಪಾಗಿ ಹೋಗಿ ಕೇಳ್ತಾ ಇರೋದು RSS, ಒಂದು ಸಂಘಟನೆಯಾಗಿ ಅಲ್ಲ. ಯಾಕೆ ಅಂದರೆ ಅವರು ರಿಜಿಸ್ಟರೇ ಮಾಡಿಸಿಲ್ಲ. ಅಂಥದ್ರಲ್ಲಿ ಇನ್ಯಾವುದೋ ಒಂದು ಸಂಘಟನೆ, ರಿಜಿಸ್ಟರು ಮಾಡಿಸಿರೋಂಥ ಸಂಘಟನೆ, ನಾವು ದೊಣ್ಣೆ ಹಿಡ್ಕೊಂಡು ಅಥವಾ ಇನ್ಯಾವುದೋ ಒಂದು ಆ ಥರದ ಶಸ್ತ್ರ ಹಿಡ್ಕೊಂಡು ಮೆರವಣಿಗೆ ಮಾಡ್ತೀವಿ ಅಂತಂದರೆ ಆಗ ಅವ್ರಿಗೂ ಪರ್ಮಿಷನ್ ಕೊಡಬೇಕಾಗತ್ತೆ. ಅಥವಾ ಇನ್ಯಾರೋ ಒಂದು ನೂರಾರು ಜನರ ಗುಂಪು ಹೋಗ್ಬಿಟ್ಟು ನಾವು ಮೆರವಣಿಗೆ ಮಾಡ್ತೀವಿ ಅಥವಾ ಪ್ರತಿಭಟನೆ ಮಾಡ್ತೀವಿ, ನಾವು ದೊಣ್ಣೆ ಹಿಡ್ಕೊಂಡು ಮಾಡ್ತೀವಿ ಅಂದರೆ ಅವ್ರಿಗೂ ಪರ್ಮಿಷನ್ ಕೊಡಬೇಕಾಗತ್ತೆ. ಹಾಗಾದಾಗ ಗಲಾಟೆ ಆಗಲ್ಲ, ದೊಂಬಿ ಆಗಲ್ಲ, ಮತ್ತೊಂದಾಗಲ್ಲ ಅಂತ ಗ್ಯಾರಂಟಿ ಏನು? RSS ಕೊಟ್ಟ ಮೇಲೆ ಉಳಿದವ್ರಿಗೂ ಕೊಡಲೇಬೇಕಾಗ್ತದೆ. ಈ ದೃಷ್ಟಿಯಿಂದ ನೋಡಿದಾಗ ಸಂತೋಷ್ ಹೆಗಡೆ ಅವರು ಹೇಳಿರೋದು ಸರಿ ಇದೆ. ಆದರೆ ಕಾನೂನೇನು ಹೇಳುತ್ತೆ? ಕಾನೂನೇನು ಹೇಳುತ್ತೆ ಅಂದರೆ ಈಗ ಇರುವ ಕಾನೂನಿನ ಪ್ರಕಾರ RSS ಆಗಲಿ ಇತರ ಯಾವುದೇ ಸಂಘಟನೆ ಆಗಲಿ ದೊಣ್ಣೆ ಹಿಡ್ಕೊಂಡು ನಾವು ಮೆರವಣಿಗೆ ಮಾಡ್ತೀವಿ ಅಂತಂದರೆ ಪರ್ಮಿಷನ್ ಕೊಡೋಕ್ಕಾಗದೇ ಇಲ್ಲ ಅಂತ ಪೊಲೀಸ್ನವರು ಹೇಳುವ ಹಾಗಿಲ್ಲ. ಕಾನೂನು ಆ ರೀತಿ ಇದೆ. ಯಾವ ಕಾನೂನು? ಇತ್ತೀಚೆಗೆ ಬಂದಿರತಕ್ಕಂಥ ಕಾನೂನು ಆ ರೀತಿ ಇದೆ. ಇದನ್ನು ಕೇಳಿದಾಗ ನಿಮ್ಗೆ ಆಶ್ಚರ್ಯ ಆಗಬಹುದು. ಸಂತೋಷ್ ಹೆಗಡೆ ಅವ್ರಿಗೂ ಇದರ ಅರಿವಿದ್ದಂಗೆ ಕಾಣಿಸ್ಲಿಲ್ಲ. ಯಾಕೆಂದರೆ ಆ್ಯಂಕರ್ ಅದನ್ನು ಓದ್ಕೊಂಡ್ಬಂದು ಕೇಳಿದ್ದಾರೆ, ಆರ್ಮ್ಸ್ ಆ್ಯಕ್ಟಲ್ಲಿ ಪರ್ಮಿಷನ್ ಇದೆ ಅಂತ ಹೇಳ್ಬಿಟ್ಟಂತ. ಆದರೆ ಸಂತೋಷ್ ಹೆಗಡೆ ಅವರು ಓದ್ಕೊಂಡಿರಂಗೆ ಕಾಣಿಸ್ಲಿಲ್ಲ ಅಥವಾ ಇತ್ತೀಚಿನ ಬೆಳವಣಿಗೆನ ಗಮನಿಸಿರೋಂಗೆ ಕಾಣಿಸ್ಲಿಲ್ಲ. ಹಾಗಾಗಿ ಕಾನೂನಿನಲ್ಲೂ ಅದಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ಬಿಟ್ರು ಸಂತೋಷ್ ಹೆಗಡೆ. ಆದರೆ ಈಗ ಹೊಸದಾಗಿ ಬಂದಿರೋ ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇದೆ. ಅವಕಾಶ ಇದೆ ಅನ್ನೋಕ್ಕಿಂತಲೂ ಅವಕಾಶ ಇಲ್ಲ ಅಂತ ಹೇಳೋಕೆ ಪೊಲೀಸ್ನವ್ರಿಗೆ ನೇರವಾಗಿ ಸಾಧ್ಯ ಇಲ್ಲ. ಇದು RSSನವರು ಕೇಂದ್ರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ BJPಯವರು ಅತ್ಯಂತ ಕ್ಲೇವರ್ ಆಗಿ ಸೈಲೆಂಟಾಗಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಅರೇಂಜ್ಮೆಂಟು. ಅಂದರೆ ಅವ್ರೇನು ಮಾಡಿದ್ದಾರೆ ಅಂದರೆ RSSನವ್ರಿಗೆ ದೊಣ್ಣೆ ಹಿಡ್ಕೊಂಡು ಮೆರವಣಿಗೆ ಹೋಗುವಂಥ ಒಂದು ಅಭ್ಯಾಸ ಇದೆಯಲ್ಲ, ಅಭ್ಯಾಸಕ್ಕೆ ಆ ಒಂದು ಅವ್ರು ಮಾಡೋ ಆ ಕೆಲಸಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಕ್ಲೇವರ್ ಆಗಿ ಸೈಲೆಂಟಾಗಿ ಕಾನೂನಿನಲ್ಲಿ ಆ ರೀತಿ ಮಾಡ್ಕೊಂಡಿರುವಂಥ ಒಂದು ಬದಲಾವಣೆ. ಇದೇನು ಅಂತಂದರೆ ನೋಡಿ, ನಿಮಗೆಲ್ಲ ಗೊತ್ತಿದೆ, 2024ಕ್ಕಿಂತ ಮೊದಲು ನಮ್ಮ ದೇಶದಲ್ಲಿದ್ದಿದ್ದು ಇಂಡಿಯನ್ ಪೀನಲ್ ಕೋಡ್ IPC. ಇವರೇನು ಮಾಡಿದ್ರು, ಅದನ್ನು ಭಾರತೀಯ ನ್ಯಾಯ ಸಂಹಿತೆ ಅಂತ ಬದಲಾಯಿಸಿದರು. ಇಂಡಿಯನ್ ಪೀನಲ್ ಕೋಡಲ್ಲಿ ಏನಿತ್ತು ಅಂತಂದರೆ, ಈ ರೀತಿ ಕಮ್ಯುನಲ್ ಹಾರ್ಮೋನಿಗೆ ಸಂಬಂಧಪಟ್ಟಿದ್ದ ವಿಷಯದ ಪ್ರಾವಿಷನಲ್ಲಿ ಬಂದಾಗ IPC 153AA ಈ ಪ್ರಾವಿಷನ್ನು ಕ್ಲಿಯರಾಗಿ ಏನು ಹೇಳ್ತಾ ಇತ್ತು ಅಂತಂದರೆ, ದೊಣ್ಣೆ ಅಥವಾ ಇನ್ಯಾವುದೇ ಶಸ್ತ್ರವನ್ನು ಇಟ್ಕೊಂಡು ಮೆರವಣಿಗೆ ಮಾಡೋದಾಗಲಿ ಅಥವಾ ಒಂದು ಮೀಟಿಂಗ್ಗಳನ್ನ ಆರ್ಗನೈಸ್ ಮಾಡೋದಾಗಲಿ ಪ್ರೊಟೆಸ್ಟ್ಗಳನ್ನ ಮಾಡೋದಾಗಲಿ ಅದು ಪನಿಷಬಲ್ ಅಂತ 153AA ಹೇಳ್ತಾ ಇತ್ತು ಅಂಡರ್ IPC. 153AA IPC ಎಷ್ಟು ಕ್ಲಿಯರಾಗಿ ಹೇಳುತ್ತೆ ಅಂತಂದರೆ, punishment for knowingly carrying arms in any procession or organising or participating in mass drills or training with arms. ಇದನ್ನು ತುಂಬ ಕ್ಲಿಯರಾಗಿ 153AA IPC ಹೇಳುತ್ತೆ. ಅಂದರೆ ನೀವು ಯಾವುದೇ ಮೆರವಣಿಗೆಲಾಗಲಿ ಅಥವಾ ಪ್ರತಿಭಟನೆಲಾಗಲಿ ದೊಣ್ಣೆಯನ್ನು ಒಳಗೊಂಡಂತೆ ಯಾವುದೇ ಶಸ್ತ್ರವನ್ನು ಹಿಡಿದುಕೊಂಡು ಭಾಗವಹಿಸುವಂತಿಲ್ಲ. ಅದೇ ರೀತಿ ಆ ರೀತಿಯ ಈವೆಂಟ್ಗಳನ್ನು ದೊಣ್ಣೆ ಹಿಡ್ಕೊಂಡೋ ಶಸ್ತ್ರಗಳನ್ನು ಹಿಡ್ಕೊಂಡೋ ಮೆರವಣಿಗೆಯನ್ನೋ ಅಥವಾ ಮೀಟಿಂಗನ್ನೋ ಪ್ರತಿಭಟನೆಯನ್ನೋ ಅಥವಾ ಆ ದೊಣ್ಣೆಗಳನ್ನು ಹಿಡಿದುಕೊಂಡು ಟ್ರೈನಿಂಗ್ ಮಾಡೋದನ್ನು ಮಾಡೋಂಗಿಲ್ಲ. ಈಗ ಮಾಡಿದ್ರೆ ಅದು ಪನಿಷಬಲ್ ಅಂತ ತುಂಬ ಕ್ಲಿಯರಾಗಿ ಹೇಳುತ್ತೆ. ಯಾವುದು? IPC 153AA. ಆದರೆ ಈ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ BJPಯವರು IPCನ ಭಾರತೀಯ ನ್ಯಾಯ ಸಂಹಿತೆ BNS ಅಂತ ಚೇಂಜ್ ಮಾಡುವಾಗ ಎಷ್ಟು ಕ್ಲೆವರ್ ಆಗಿ ಕೆಲಸ ಮಾಡಿದ್ದಾರೆ ಅಂತಂದರೆ, ಈ IPCನಲ್ಲಿ 153, 153A, 153AA ಅಂತಿದೆಯಲ್ಲ, ಅದನ್ನು BNS ಅಲ್ಲಿ 192, 196 ಅಂತ ಚೇಂಜ್ ಮಾಡಿದ್ದಾರೆ. ಅಲ್ಲಿ ಮಾಡುವಾಗ ಏನು ಮಾಡಿದ್ದಾರೆ, 153 ಬದಲು 192, 153A ಬದಲು 196, ಪ್ರಾವಿಷನ್ ಸೇಮ್ ಇದೆ, ನಂಬರ್ ಚೇಂಜ್ ಆಗಿದೆ, BNS 192, BNS 196. ಆದರೆ 153AA ಅಂತಿತ್ತಲ್ಲ IPCನಲ್ಲಿ, ಅಲ್ಲಿ ಇವರು ಖಾಲಿ ಬಿಟ್ಟಿದ್ದಾರೆ. BNS 196 153AAಗೆ ಏನೂ ರಿಪ್ಲೇಸೇ ಮಾಡಿಲ್ಲ, ಖಾಲಿ ಬಿಟ್ಬಿಟ್ಟಿದ್ದಾರೆ. ಅಂದರೆ ಈಗ IPCನಲ್ಲಿ ಏನಿತ್ತು ಕ್ಲಿಯರಾಗಿ ಮೆನ್ಷನ್ ಆಗಿಬಿಟ್ಟಿತ್ತು, ದೊಣ್ಣೆ ಅಥವಾ ಇನ್ಯಾವುದೇ ಶಸ್ತ್ರ ಇಟ್ಕೊಂಡು ಮೆರವಣಿಗೆ ಮಾಡೋಂಗಿಲ್ಲ ಅಂತ ಅತ್ಯಂತ ಕ್ಲಿಯರಾಗಿ ಮೆನ್ಷನ್ ಆಗಿಬಿಟ್ಟಿತ್ತು. ಇಲ್ಲಿ BNS ಅಲ್ಲಿ ಏನು ಮಾಡಿದ್ದಾರೆ, ಅದ್ರ ಬಗ್ಗೆ ಏನೂ ಮಾತಾಡೇ ಇಲ್ಲ, ಖಾಲಿ ಬಿಟ್ಬಿಟ್ಟಿದ್ದಾರೆ. ಅಥವಾ ಇನ್ನೊಂದು ರೀತಿ ಹೇಳೋದಾದರೆ BNS ಅಲ್ಲಿ 153AA ಇತ್ತಲ್ಲ, ಅದನ್ನು ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಅದರ ಅರ್ಥ ಏನು? ಪೊಲೀಸ್ನವ್ರ ಹತ್ರ ನಾವು ದೊಣ್ಣೆ ಹಿಡ್ಕೊಂಡು ಮೆರವಣಿಗೆ ಮಾಡ್ತೀವಿ ಅಂತ ನೀವು ಪರ್ಮಿಷನ್ ಕೇಳೋಕ್ಕೋದ್ರೆ ಅವರು IPCನಲ್ಲಿದ್ದ ರೂಲ್ಸ್ ಪ್ರಕಾರ ಪರ್ಮಿಷನ್ ಕೊಡಲ್ಲ ರೀ, ಇದು ಪನಿಷಬಲ್, ನೋ ಪರ್ಮಿಷನ್ ಅಂತ ಹೇಳ್ಬೋದಾಗಿತ್ತು. ಆದರೆ ಈಗೇನಿದೆ, ಆ ಪ್ರಾವಿಷನ್ನೇ ಇಲ್ಲ, ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಇವರಿಗೆ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ರೆ ಪರ್ಮಿಷನ್ ಕೊಡಬಾರ್ದು ಅಂತ ಎಲ್ಲಿದೆ ತೋರಿಸಿ ಅಂತ ಕೇಳ್ತಾರೆ. BNS ಅಲ್ಲಿ ಹಂಗೇನಿಲ್ಲ, ಯಾಕೆಂದರೆ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಯಾರಾದರೂ ಬಂದು ದೊಣ್ಣೆ ಹಿಡ್ಕೊಂಡು ನಾವು ಮೆರವಣಿಗೆ ಮಾಡ್ತೀವಿ ಅಂತಂದರೆ ಈಗಿರುವ ಕಾನೂನು BNS ಪ್ರಕಾರ ಪರ್ಮಿಷನ್ ಕೊಡಬೇಕಾಗತ್ತೆ. ಇದು ಈಗಿರ್ತಕ್ಕಂಥ ಕಾನೂನು. ನೋಡಿ ಎಷ್ಟು ಕ್ಲೆವರಾಗಿ ಮಾಡಿದ್ದಾರೆ. ನಿಮಗೆ ನೆನಪಿರೋ ಹಾಗೆ ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ದೊಣ್ಣೆ ಹಿಡ್ಕೊಂಡು ಮೆರವಣಿಗೆ ಮಾಡ್ತಾ ಇರೋದು ಅಥವಾ ದೊಣ್ಣೆ ಹಿಡ್ಕೊಂಡು ಟ್ರೈನಿಂಗ್ ಕೊಡುವಂಥದ್ದು, ದೊಣ್ಣೆ ಹಿಡ್ಕೊಂಡು ಡ್ರಿಲ್ ಮಾಡ್ತಕ್ಕಂಥದ್ದು, ದೊಣ್ಣೆ ಹಿಡ್ಕೊಂಡು ಮೀಟಿಂಗ್ ಮಾಡ್ತಕ್ಕಂಥದ್ದು ಯಾರು? RSSನವರು ಮೊದಲಿಂದನೂ. ಬೇರೆ ಯಾವುದೇ ಒಂದು ಸಂಘಟನೆ ಈ ರೀತಿ ಅದನ್ನೇ ಒಂದು ಇದಾಗಿ ಮಾಡ್ಕೊಂಡಿಲ್ಲ. ಆದರೆ RSSನವ್ರು ಯಾವಾಗಲೂ ದೊಣ್ಣೆ ಹಿಡ್ಕೊಂಡು ಮೆರವಣಿಗೆ, ದೊಣ್ಣೆ ಹಿಡ್ಕೊಂಡು ಟ್ರೈನಿಂಗು, ದೊಣ್ಣೆ ಹಿಡ್ಕೊಂಡು ಡ್ರಿಲ್ಲು ಇದನ್ನ ಮಾಡ್ತಾ ಬಂದಿದ್ದಾರೆ. ಸೊ ಕೇಂದ್ರದಲ್ಲಿ 11 ವರ್ಷದಿಂದ ಅಧಿಕಾರದಲ್ಲಿ ಇರ್ತಕ್ಕಂಥದ್ದು BJP. ಅವ್ರೇನು ಮಾಡಿದ್ದಾರೆ, ಭಾಳ ಕ್ಲೆವರಾಗಿ ಯೋಚನೆ ಮಾಡಿದ್ದಾರೆ. ಈಗ IPCನಲ್ಲಿ ಇದು ಪನಿಷಬಲ್ ಅಂತಿದೆ. ಅಕಸ್ಮಾತ್ ನಾಳೆ ಯಾರಾದರೂ ಯಾವುದಾದ್ರೂ ಸ್ಟೇಟ್ ಗೌರ್ಮೆಂಟು ಯಾರಾದರೂ ಅಧಿಕಾರದಲ್ಲಿರ್ತಕ್ಕಂಥವ್ರು, ಪೊಲೀಸ್ನವರು, ಇವರು ಮೆರವಣಿಗೆ ಮಾಡೋಕ್ಕೆ ಹೋದಾಗ, ಪಥಸಂಚಲನ ಮಾಡೋಕ್ಕೆ ಹೋದಾಗ ದೊಣ್ಣೆ ಹಿಡ್ಕೊಂಡು ಮಾಡಬೇಡಿ, ಅದು ಪನಿಷಬಲ್ ಅಂತ ಹೇಳ್ಬಿಡ್ಬೋದು. ಅದಕ್ಕೋಸ್ಕರ ನಾವು IPCಯಿಂದ BNSಗೆ ಚೇಂಜ್ ಮಾಡುವಾಗ ಸೈಲೆಂಟಾಗಿ ಆ ಪ್ರಾವಿಷನ್ನ ಡಿಲೀಟ್ ಮಾಡಿಬಿಟ್ರೆ, ಆ ಪ್ರಾವಿಷನ್ ತರದೇ ಹೋದರೆ ಆಗ ನಾಳೆ ದಿನ RSS ಆರಾಮಾಗಿ ದೊಣ್ಣೆ ಹಿಡ್ಕೊಂಡು ಏನು ಮೆರವಣಿಗೆ ಮಾಡ್ತಾ ಇದೆಯೋ ಅದನ್ನು ಮುಂದುವರಿಸಲಿಕ್ಕೆ ಯಾವುದೇ ಅಡ್ಡಿ ಇರಲ್ಲ ಅಂತ ಬಹಳ ಕ್ಲೆವರಾಗಿ ಯೋಚನೆ ಮಾಡಿ ಸೈಲೆಂಟಾಗಿ ಆ ಪ್ರಾವಿಷನ್ನೇ BNS ಒಳಗಡೆ ಆ ಪ್ರಾವಿಷನ್ನೇ ತರಕ್ಕೆ ಹೋಗಿಲ್ಲ.
ನೋಡಿ, BJP RSS ಎಷ್ಟು ಕ್ಲೆವರಾಗಿ ಕೆಲಸ ಮಾಡ್ತಾ ಹೋಗ್ತಾರೆ ಅಂತ. ಈಗೇನು ಮಾಡಬೇಕು ಹಾಗಿದ್ರೆ, ಈಗ ಕರ್ನಾಟಕದಲ್ಲಿರ್ತಕ್ಕಂಥ ಸರ್ಕಾರ ಏನು ಮಾಡಿದೆ, ಯಾವುದೇ ಖಾಸಗಿ ಸಂಘ ಸಂಸ್ಥೆಗಳು ಸರ್ಕಾರಿ ಜಾಗದಲ್ಲಿ ಏನೇ ಚಟುವಟಿಕೆ ಮಾಡಬೇಕು ಅಂದರೂ ಅನುಮತಿ ಕಡ್ಡಾಯವಾಗಿ ತಗೋಬೇಕು ಅಂತ ಒಂದು ಮಾಡಿದೆ. ಇದನ್ನು ಮಾಡಿದ್ದು ಏನಕ್ಕೆ? ಜಗದೀಶ್ ಶೆಟ್ಟರು ಅವರು ಮುಖ್ಯಮಂತ್ರಿ ಆಗಿದ್ದಾಗಲೇ ಇದನ್ನು ಮಾಡಿದರು. ಇದನ್ನು ಇನ್ನೂ ಸ್ವಲ್ಪ ಇಂಪ್ರೂವೈಸ್ ಮಾಡಿದೆ ಈಗಿರೋ ಸರ್ಕಾರ. ಈಗಿರೋ ಸರ್ಕಾರ ಇದನ್ನು ಮಾಡಿದ್ದೇನಕ್ಕೆ? ಪ್ರಿಯಾಂಕ್ ಖರ್ಗೆ ಅವರು ಒಂದು ಪತ್ರ ಬರೆದಿದ್ರು. ಏನಂತ ಬರೆದಿದ್ರು? ಈ RSSನವರು ದೊಣ್ಣೆ ಹಿಡ್ಕೊಂಡು ಈ ಥರ ಪಥಸಂಚಲನ ಮಾಡ್ತಾ ಒಂದು ಸಮಾಜದಲ್ಲಿ ಒಂದು ಹೆದರಿಕೆ ಹುಟ್ಟಿಸ್ತಾರೆ, ಒಂದು ಗಾಬರಿ ಉಂಟು ಮಾಡ್ತಾರೆ, ದೊಂಬಿ ಆಗುವಂಥ ಒಂದು ಸನ್ನಿವೇಶ ಕ್ರಿಯೇಟ್ ಮಾಡೋದಕ್ಕೆ ಇದು ಕಾರಣ ಆಗ್ಬೋದು. ಈ ಕಾರಣಕ್ಕೆ ಇದನ್ನು ನಿಷೇಧ ಮಾಡಿ ಅಥವಾ ಅನುಮತಿ ಕಡ್ಡಾಯ ಅನ್ನೋ ಥರ ಮಾಡಿ, ಸರ್ಕಾರಿ ಜಾಗಗಳಲ್ಲಿ ಈ ಚಟುವಟಿಕೆ ನಿಷೇಧ ಮಾಡಿ ಅಂತ ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರೆದಿದ್ರು. ಈಗ ಸರ್ಕಾರ ಕಾನೂನು ಮಾಡಿದೆ. ಸರ್ಕಾರ ಕಾನೂನು ಮಾಡಿದ್ದಾಗ್ಯೂ ಕೂಡ RSSನವರು ಅನುಮತಿ ತೆಗೆದುಕೊಂಡು ದೊಣ್ಣೆ ಹಿಡ್ಕೊಂಡು ಪಥಸಂಚಲನ ಮಾಡ್ಬೋದು ಈಗಲೂ ಕೂಡ. ಅಂದರೆ ಪರ್ಮಿಷನ್ ಅಂತ ತಗೋಬೇಕು ಅಷ್ಟೇ. ಪರ್ಮಿಷನ್ ತೊಗೊಂಡ್ಮೇಲೆ ದೊಣ್ಣೆ ಹಿಡ್ಕೊಂಡು ಪಥಸಂಚಲನ ಮಾಡಲಿಕ್ಕೆ ಯಾವುದೇ ಅಡ್ಡಿ ಇಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಏನು ಮಾಡಬೇಕಾಗಿದೆ ಈಗ? ಸಂತೋಷ್ ಹೆಗಡೆನೂ ಹೇಳ್ಬಿಟ್ಟಿದ್ದಾರೆ, ಬೇರೆ ಯಾವ ವಿಷಯ ತಪ್ಪಾಗಿ ಹೇಳಿದ್ರು ಇದನ್ನು ಅತ್ಯಂತ ಸೂಕ್ಷ್ಮವಾಗಿ ಹೇಳಿದ್ದಾರೆ, ಅತ್ಯಂತ ಸೂಕ್ಷ್ಮತೆಯಿಂದ ಯೋಚನೆ ಮಾಡಿ ಹೇಳಿದ್ದಾರೆ. ಹೌದು, ಇಲ್ಲಿ ತನಕ ಗಲಾಟೆ ಆಗದೆ ಇರ್ಬೋದು, ಆದರೆ ಒಂದು ಶಸ್ತ್ರ ಅನ್ನೋದನ್ನು ಹಿಡ್ಕೊಂಡು ಮೆರವಣಿಗೆ ಮಾಡುವಾಗ, ಟ್ರೈನಿಂಗ್ ಮಾಡುವಾಗ, ಇನ್ನೊಂದು ಮಾಡುವಾಗ ಗಲಾಟೆ ಆಗದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆಗಾಗ ಅದನ್ನು ನಿರ್ಬಂಧಿಸಬೇಕು ಅಂತ ಹೇಳಿದ್ದಾರೆ. ಈಗ ರಾಜ್ಯ ಸರ್ಕಾರ ಏನು ಮಾಡಬೇಕಾಗಿದೆ? ಇದಕ್ಕೆ ಬೆಲೆ ಕೊಡಬೇಕಾಗಿದೆ, ಸರಿಯಾದ ರೀತಿ ಕ್ರಮ ತಗೋಬೇಕಾಗಿದೆ. ಕ್ರಮ ತಗೋಬೇಕಾದ್ರೆ ಕಾನೂನು ತಜ್ಞರು ಕೆಲವ್ರ ಹತ್ರ ಮಾತಾಡಿಸಿದಾಗ ಅವರು ಹೇಳಿದ್ದು, ಈ IPC ಅಥವಾ BNS ಅನ್ನೋದು ಕನ್ಕರೆಂಟ್ ಲಿಸ್ಟಲ್ಲಿ ಬರೋದ್ರಿಂದ ರಾಜ್ಯ ಸರ್ಕಾರಕ್ಕೂ ಇದರಲ್ಲಿ ಬದಲಾವಣೆಗಳನ್ನು ತರುವ ಅಧಿಕಾರ ಇದೆ ಅಂತ. ಹಾಗಿರೋದ್ರಿಂದ ರಾಜ್ಯ ಸರ್ಕಾರ ತನ್ನ ವಿವೇಚನೆಯನ್ನು, ತನ್ನ ಅಧಿಕಾರವನ್ನು ಬಳಸಿ BNSನಲ್ಲೂ ಕೂಡ ಏನು 153AA ಬಿಟ್ಟೋಗಿದೆಯಲ್ಲ ಇವರು BNS ಮಾಡುವಾಗ, ಅದನ್ನು BNS ಒಳಗಡೆ ತರಬೇಕು. ಅಂದರೆ ಕರ್ನಾಟಕ ರಾಜ್ಯದ ಮಟ್ಟಿಗಾದರೂ ಈ ದೊಣ್ಣೆ ಹಿಡ್ಕೊಂಡು ಅಥವಾ ಇನ್ಯಾವುದೇ ಶಸ್ತ್ರವನ್ನು ಹಿಡ್ಕೊಂಡು ಮೆರವಣಿಗೆಯನ್ನಾಗಲಿ, ಮೀಟಿಂಗ್ಗಳನ್ನಾಗಲಿ, ಪ್ರತಿಭಟನೆಗಳನ್ನಾಗಲಿ, ಡ್ರಿಲ್ಗಳನ್ನಾಗಲಿ ಮಾಡುವುದನ್ನು ನಿರ್ಬಂಧಿಸಬೇಕು. 153AA ಏನು ಬಿಟ್ಟೋಗಿತ್ತು ಅದನ್ನು ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆದರೂ ಕರ್ನಾಟಕದ ರಾಜ್ಯ ಸರ್ಕಾರ BNS ಒಳಗಡೆ ತರಬೇಕು, ಈ ತಿದ್ದುಪಡಿ ಮಾಡಬೇಕು. ಅದರ ಮೂಲಕ ರಾಜ್ಯದಲ್ಲಿ ಯಾವುದೇ ಸಂಘಟನೆ, ಯಾವುದೇ ಗುಂಪು, ಯಾವುದೇ ಸಂಘ ಸಂಸ್ಥೆ ತನ್ನ ಚಟುವಟಿಕೆ, ಮೆರವಣಿಗೆ, ಮೀಟಿಂಗು ಮತ್ತೊಂದು ಮಾಡುವಾಗ ಅಲ್ಲಿ ಗಲಭೆಗಳು ಯಾವುದೇ ರೀತಿ ಆಗದೇ ಇರೋದಕ್ಕೆ ಪೂರಕವಾದ ಕ್ರಮವನ್ನು ತಗೋಬೇಕು. ಇದು ರಾಜ್ಯ ಸರ್ಕಾರದ ಕರ್ತವ್ಯ. ರಾಜ್ಯ ಸರ್ಕಾರ ಈ ಕೆಲಸವನ್ನು ಮಾಡುತ್ತೆ ಅಂತ ನಾವೆಲ್ಲರೂ ಆಶಯ ಇಟ್ಕೊಳ್ಳೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.